ನಿಮ್ಮ ಹತ್ರ 1 ಎಕರೆ ಜಾಗ ಇದ್ರೆ ಸಾಕು, ನೀವು 3 ವರ್ಷ ಆದ ನಂತರ 10 ಲಕ್ಷ ಲಾಭ ಮಾಡ್ಬೋದು. ಹೇಗೆ ಅಂತೀರಾ? ನಾವು ಹೇಳ್ತೀವಿ ನೋಡಿ. ಫ್ಲೋರೋಸಾ ಆಗ್ರೋ ಸೊಲ್ಯೂಷನ್ ಕಂಪನಿಯವರು ರೈತರ ಹತ್ತಿರ ಬೈ ಬ್ಯಾಕ್ ಅಗ್ರಿಮೆಂಟ್ ಮಾಡಿಕೊಂಡು ಹಲಸಿನ ಕೃಷಿ ಮಾಡಿಸ್ತಾ ಇದ್ದಾರೆ. ಅಂದ್ರೆ ಇವರೇ ಹಲಸನ್ನ ಮತ್ತೆ ರಿಟರ್ನ್ ತಗೋತಾರೆ. ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಇನ್ವೆಸ್ಟ್ಮೆಂಟ್ ಎಷ್ಟು ಬೇಕಪ್ಪ ಅಂದ್ರೆ 1 ಎಕರೆಗೆ 1 ಲಕ್ಷ ಬೇಕಾಗುತ್ತೆ. 1 ಎಕರೆಗೆ 300 ಗಿಡ ಬೇಕಾಗುತ್ತೆ. ಒಂದು ಗಿಡ ಈಗ 250 ರು ಇದೆ. ಸಾಲಿಂದ ಸಾಲಿಗೆ 15 ಅಡಿ, ಗಿಡದಿಂದ ಗಿಡಕ್ಕೆ 10 ಅಡಿ ಅಂತರ ಕೊಡಬೇಕಾಗತ್ತೆ. ಈ ಕಂಪನಿಯ ವಿಶೇಷ ಏನಪ್ಪಾ ಅಂದ್ರೆ ಇವರೇ ರೈತರು ಬೆಳೆದಿರೋ ಹಲಸನ್ನ ಮತ್ತೆ ತಗೋತಾರೆ. 1 ಕೆಜಿಗೆ ಕನಿಷ್ಠ 30 ರು ಬೆಂಬಲ ಬೆಲೆ ಇದೆ. ಈಗ ಸದ್ಯಕ್ಕೆ ಒಂದು ಮರದಿಂದ ಸರಾಸರಿ 150 ಕೆಜಿ ಇಳುವರಿ ತಗೋಬಹುದು. ಕನಿಷ್ಠ 1 ಕೆಜಿಗೆ 30 ರೂಪಾಯಿ ಅಂತ ಲೆಕ್ಕ ಹಾಕಿದ್ರು ಒಂದು ಮರದಿಂದ 4500 ರು ಆಗುತ್ತೆ. ಇನ್ನು 300 ಗಿಡಕ್ಕೆ ನಿಮಗೆ 13,50,000 ಆಗುತ್ತೆ. ನೀವು 3 ಲಕ್ಷ ಬಂಡವಾಳ ತೆಗೆದ್ರೆ ಸಾಕು, 10 ಲಕ್ಷ ಆದಾಯ ಮಾಡ್ಬೋದು. 2 ವರ್ಷಕ್ಕೆ ಕಾಯಿ ಶುರುವಾಗುತ್ತೆ. ಆದ್ರೆ 2 ವರ್ಷಕ್ಕೆ ಕಾಯಿ ತೆಗಿಬಾರ್ದು, ಗಿಡ ಏಳಿಗೆ ಆಗೋದಿಲ್ಲ. ನೀವು 3ನೇ ವರ್ಷದಿಂದ ಈಲ್ಡ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತೆ ಏನಪ್ಪಾ ಅಂದ್ರೆ 5 ವರ್ಷಕ್ಕೆ ಒಂದು ಸಲ ಇವರ ಅಗ್ರಿಮೆಂಟ್ ಅನ್ನ ರಿನ್ಯೂವಲ್ ಮಾಡಿಕೊಡ್ತಾರೆ. ಮತ್ತೆ ಪ್ರತಿ ವರ್ಷ 10% ಇಳುವರಿ ಜಾಸ್ತಿ ಆಗುತ್ತೆ. ಅಂದ್ರೆ ಪ್ರತಿ ವರ್ಷ 10% ಲಾಭನ ನೀವು ಖಂಡಿತ ಎಕ್ಸ್ಪೆಕ್ಟ್ ಮಾಡ್ಬೋದು. ಇವರದ್ದು ಕರ್ನಾಟಕ, ತಮಿಳುನಾಡು, ಕೇರಳ ತುಂಬಾ ಕಡೆ ಬ್ರಾಂಚಸ್ ಇದೆ. ಸೊ ದಯವಿಟ್ಟು ನಿಮ್ಗೇನಾದ್ರೂ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕು ಅಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ದಯವಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ತಗೊಳ್ಳಿ. ಎಲ್ಲ ರೈತರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಎಲ್ಲ ರೈತರಿಗೂ ಉಪಯೋಗ ಆಗಲಿ, ಎಲ್ಲ ರೈತರು ಅಧಿಕವಾಗಿ ಲಾಭ ಮಾಡಲಿ. ನಮಸ್ಕಾರ.